ನಮಸ್ಕಾರ ಬಂಧುಲೆ, ಯಾನ್ ನಿಖಿಲ ಪ್ರೀತಿದ ಸಂತೋಷ್ ಶೆಟ್ಟಿ ಪೊಳಲಿ. ನಂಕಿನಿ ಮಸ್ತ್ ಪೆರ್ಮೆದ ದಿನ ಪನೊಲಿ. ವಿಶೇಷವಾದ ನಮ್ಮೊಟ್ಟಿಗೆ Bigg Boss season nine winner ಆದ ರಾಕ್ ಸ್ಟಾರ್ ರೂಪೇಶ್ ಶೆಟ್ಟರ್ ಜೈತ ಮೂಲಕ ಇನ್ನು ದುಬೈ ವೈದ್ಯರು. ಅಣ್ಣ ನಮಸ್ತೆ.
ನಮಸ್ತೆ ನಮಸ್ತೆ.
ಫಸ್ಟ್ ಆಫ್ ಆಲ್ ಇರೆಗ್ ಮಸ್ತ್ ಕಂಗ್ರಾಚುಲೇಷನ್. ತುಳು ಚಿತ್ರ ಇಂಚಲ ಒಂಜಿ ಮಲ್ಪೊಲಿ ಪನ್ಪಿನ ಒಂಜಿ ಎಡ್ಡೆ ರೀತಿದ ಒಂಜಿ ಮೆಸೇಜ್ ದೊಟ್ಟಿಗೆ ಒಂಜಿ ಸ್ಟೋರಿ ದೊಟ್ಟಿಗೆ ಮಲ್ದಾರೆ. ಎಂಚ ಒಂದು ಜೈ ತುಳು ಚಿತ್ರದ ನಮ್ಮ ಆಡಿಯನ್ಸ್ ನ ಬಗ್ಗೆ ಪನ್ಪಿನ ಅಂಟ ನಮ್ಮ
ಇದು ಭಾರಿ ಖುಷಿ ಅಣ್ಣ. ದುಬೈ ಡೇಪಲ ನಂಗೆ ಕೊಂಚ ಸ್ಪೆಷಲ್ ಫೀಲಿಂಗ್. ದಾಯಕಂದ್ ಪಂಡ ಪ್ರತಿ ಸಿನಿಮಾಗಳ ಅವು ಮಲ್ಲ ಆಕ್ಟರ್ ಎಲ್ಲಿ ಆಕ್ಟರ್ ಅನ್ನತ್ತು ಒವ್ವೇ ಸಿನಿಮಾ ಬತ್ತಲ್ಲ ತುಳು ಸಿನಿಮಾ ಆದಿತ್ತಲ್ಲ ಈಗ ಮಲ್ಲ ಮಟ್ಟ ಪ್ರೋತ್ಸಾಹ ತಿಕ್ಕೊಂಡು. ಸೊ ನಮ್ಮೆಲ್ಲ ಕಾತಂದು ಬೊಮ್ಮಲ್ ಎಂಚ ರೆಸ್ಪಾನ್ಸ್ ಇದೆ. ಸೊ ಅಕ್ಲ ರಿಯಾಕ್ಷನ್ ತೂನಾಗ ಅಕ್ಲ ಪ್ರತಿ ಒಂಜಿ ಮೈನ್ಯೂಟ್ ವಿಷಯ ಎಲ್ಲ ಇದೇ ಬತ್ತದ ಡಿಸ್ಕಸ್ ಮನ್ಪುನ ತೂನಾಗ ಭಾರಿ ಖುಷಿ ಅಣ್ಣ.
ಖಂಡಿತ ಖಂಡಿತ thank you so much. ಮಸ್ತ್ ಖುಷಿ ಅಂಡ್ ನನಲಾತ್ ಇರ್ನ ಒಂಜಿ ನಿರ್ದೇಶನಡು ನಿರ್ದೇಶನದೊಟ್ಟಿಗೆ ನಟನೆ ಮಲ್ಪನ ಆತ ಈಸಿ ಇಜ್ಜಿ. ಪ್ರತಿ ಒಂಜಿ ಸೂಕ್ಷ್ಮ ವಿಷಯ ಗಮನಿಸೋದು ನಮ್ಮ ಸದ್ಯದ ಪರಿಸ್ಥಿತಿ ಊರ್ದ ಒಂಜಿ ಸಾಮಾಜಿಕ ಇಂಚ ರೀತಿ ನಡ್ತೊಂದುಂಡು ಅವಿನ ಎಡ್ಡೆ ರೀತಿ ತೋಚ್ಪಾದರು. ಬಾರಿ ಶೋಕದ ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ, ನಿರ್ದೇಶನ, ನಟನೆ ಓಲ್ಲ ಕಮ್ಮಿಜ್ಜಿ. ಹಾಸ್ಯಗ ಹಾಸ್ಯಲುಂಡು, ಕ್ಲೈಮ್ಯಾಕ್ಸ್ ಬುಲಿಪೆರ ಒಂಚೂರು ಬುಲಿಪೆರಲುಂಡು. ಎಡ್ಡೆ ಮದರ್ ಸೆಂಟಿಮೆಂಟ್ ಅದು ಫಾದರ್ ಸೆಂಟಿಮೆಂಟ್ ಬಾರಿ ಶೋ. ತುಳುನಾಡ ಮಾಣಿಕ್ಯ ಅರವಿಂದ್ ಬೋಲರ್ ಅದಪ್ಪು, ನಮ್ಮ ಕುಶಲದರ್ಶಿ ನವೀನ್ ಡಿ ಪಾಟೀಲ್ ಅದಪ್ಪು, ಭೋಜನ ಭೋಜನ ಅದಪ್ಪು, ಅಕ್ಲು ಹಾಸ್ಯ ತೂತಾರೆ. ಅಡ್ಡ ನೆಟ್ಟು ವಿಭಿನ್ನ ಪಾತ್ರ ಮೂಡ್ದು ಬೈದಾರೆ. ಜೈ ತಪ್ಪಂದೆ ನಿಕುಲು ನವೆಂಬರ್ ಫೋರ್ಟೀನ್ತ್ ಪ್ರಪಂಚದಾದ್ಯಂತ ವಿಶ್ವದಾದ್ಯಂತ ಪ್ರತಿಯೊಂದು ಥಿಯೇಟರ್ ಬರ್ರೆಂಡು ಹೆಚ್ಚಿನ ಮಟ್ಟದ ಸಪೋರ್ಟ್ ಮಲ್ಪಲೆ.
ಅಂದ ಅಂದ ಅಂದ
ಅಂಡ ಕನ್ನಡದಲ್ಲಿ ಬರ್ಪುನತೆ ಅವಳ ಕನ್ನಡ ಕನ್ನಡ ಆಡಿಯನ್ಸ್ಗೆ ಸಹ ಹೇಳ್ತೇನೆ, ದಯವಿಟ್ಟು ಜೈ ತುಳು ಕನ್ನಡ ಕನ್ನಡ ಚಿತ್ರವನ್ನು ವೀಕ್ಷಿಸಿ.
ಎರಡು ಲ್ಯಾಂಗ್ವೇಜ್ ಅಂದ.
ಬಾಹು ತುಂಬ ಒಳ್ಳೆಯ ನಿರ್ದೇಶನ, ಒಳ್ಳೆಯ ಕತೆ ಚಿತ್ರಕಥೆಯಲ್ಲಿ ಮೂಡಿ ಬಂದಿದೆ. Thank you so much ಅಣ್ಣ, ಮಸ್ತ್ ಖುಷಿ ಅಂಡ್ ಇರೇಗ ನಮ್ಮ ನಮ್ಮನಂಚಿನ ಪುರಲ್ದಪ್ಪೆ ಆದಿಮಾಯ ಸಾರ ಸಮೇತ ಜಗನ್ಮಾತೆ ಶ್ರೀ ರಾಜೇಶ್ವರಿ ಅಪ್ಪನ ಸಂಪೂರ್ಣ ಆಶೀರ್ವಾದ ಪಡು.
Thank you thank you
ಆಚನೆ ದೀರ್ಘಾಯುಷ್ಯ, ಆಯುರ ಭಾಗ್ಯ, ಸುಖ, ಶಾಂತಿ ಕೊರದು ನನಲಾತು ಎಡ್ಡೆಡ್ಡ ಪಿಕ್ಚರ್ ಮಲ್ಪನ. ವಿಶೇಷ ತುಳುಟ್ಟು ವಿಭಿನ್ನತೆ ಕೊಡು ಮಾತೆಲ್ಲ ಮಲ್ಪನ ಅವೇ ಕಾಮಿಡಿ ಮಾರ ಅವೇ ಫಿಲ್ಮ್ ಅಂಡ ಅಂಚತ್ ರೂಪೇಶ್ ಶೆಟ್ಟರ್ ಮಲ್ತೇರಿಗೆ ಒಂದು ಎಡ್ಡೆ ಪಿಕ್ಚರ್ ಪನ್ಪಿನ ಒಂಜಿ ಆ ಯೋಗ ಭಾಗ್ಯ ನಮ್ಮ ನಮ್ಮ ದೈವ ದೇವರು ಕೊರಡು ಬಂದು ಕೇಳೊಂದು ಸೋಲ್ ಮೇಲೆ ಮಾತ್ರ. ಧನ್ಯವಾದ Rupesh. Thank you so much.
thank you thank you so much. Thank you thank you thank you so much.
Thank you. Bye.
Cinema ಎಂಚಾನೆ ಎಂಚಾನೆ
Super ಪೈಸಾ ವಸೂಲ್ಗೆ ದಿನೇಶ್ ಅಣ್ಣ.
Thank you so much. Thank you thank you. Actually రెండు ಮೂಜಿ ದಿನ ನಿದ್ರೆ ಇಜ್ಜಿ. ಕತಾರ್ ಹೋದು ಕತಾರದ ಟ್ರಾವೆಲ್ ಮಲ್ತದ್ದು. ಸೊ ಕೋಡೆ ಲೇಟ್ ನೈಟ್ ಬರ್ತದೆ ಅಂಚ ಮಾತ ಆತನ. ಬಟ್ ಸ್ಟಿಲ್ ನಮ್ಮ ವೇಟ್ ಮಲ್ಪುನೆ ನಿಕ್ಲ ರೆಸ್ಪಾನ್ಸ್ ಎಂಚ ಆರ್ಪುನ ತೂಯರೆ. So I was really happy. So ಒಂಜಿ ಎಲ್ಲಿ ಆಡಿಯೋ ಅಲ್ಲ ನಿಕ್ಲ ರೆಸ್ಪಾನ್ಸ್ ವಾ ಮಲ್ಲ ಆಡಿಯನ್ಸ್ ಎಲ್ಲ ಕಮ್ಮಿ ಇಜ್ಜಾಂಡ್. You are enjoying a lot. Thank you so much. So ಎನ್ನ ರಿಕ್ವೆಸ್ಟ್ ಇದೆ, ನಮ್ಮ ಈ ಸಿನಿಮಾ ಮಲ್ದಿನಿ ಒಂಜಿ ತುಳು ಸಿನಿಮಾಗಳ ನಮ್ಮ ಇದು ಬೇರೆ ಬೇರೆ ದಿಕ್ಕು ತುಳುನಾಡು ಎಲ್ಲ ಸಿನಿಮಾಗ ಒಂಜಿ ಒಂಚೂರು ಸಪೋರ್ಟ್ ದಿಕ್ಕು ನಾಡ. ಕೆಲವು ತುಳು ಸಿನಿಮಾ ನನಲ ಬ್ಯಾಂಗ್ಳೂರ್ ಆವಡು ಅದನ್ನ ಬಾಂಬೆ ಆವಡು ಹಾಲ್ ಮಾತ್ರ ನನಲ ರಿಲೀಸ್ ಮಲ್ತೊಂದಿಲ್ಲ. ಸೊ ಅಂಚೊಪ್ಪುನಾಗ ನಮ್ಮ ತುಳು ಸಿನಿಮಾ ಮಾತ ಲ್ಯಾಂಗ್ವೇಜ್ ದ ಒಟ್ಟುಗು ಮಾತ ಥಿಯೇಟರ್ ರಿಲೀಸ್ ಆವಡುದು ನಮ್ಮ ಒಂಜಿ ಆರೈಕೆ. ಈತೆ ಇಂಡಿಯನ್ ದೇವ್ರ Sunil, thank you so much. Sunil ಅಣ್ಣೆ ಒಂಜೇ ಒಂಜಿ ರೂಪಾಯಿಲ ಪೇಮೆಂಟ್ ದೇತನಂದ್ರೆ ಯಾನ್ ತುಳು ಭಾಷೆಗೋಸ್ಕರ ಒಂಜಿ ಸಿನಿಮಾ ಮಲ್ಪೆ ಮಲ್ದಿನ ಸಿನಿಮಾ ಒಂದು. ಅಂಡ್ ಅರ್ನ ಸಪೋರ್ಟ್ ಹತ್ರ ಇಂಡಿಯಾದ one of the best distribution company K V N. So ಅಕಲ್ ನಮ್ಮ ಸಿನಿಮಾನ ಎಂಟೈರ್ ಇಂಡಿಯಾ ರಿಲೀಸ್ ಮಲ್ತೊಂದುಲ್ಲೆರ್. ಅಂಡ್ ಓವರ್ಸೀಸ್ ನಿಕ್ಲೆ ಗೊತ್ತುಂಡು P H F, P H F, Far Cinemas, one of the best and one and only best ಅಂತ ಬರಲಿ. ಅಖಿಲ್ ನಮ್ಮ ಸಿನಿಮಾನ ಎಂಟೈರ್ ವರ್ಲ್ಡ್ ರಿಲೀಸ್ ಮಲ್ತೊಂದುಲ್ಲೆರ್. ನಮ್ಮ ತುಳು ಸಿನಿಮಾ ನವೆಂಬರ್ ಫೋರ್ಟೀನ್ತ್ ಗೆ ಒಂಜತ್ತು ರಡ್ಡತ್ತು ಇಂಡಿಯಾ ಮಾತ್ರ ಆತು, ವರ್ಲ್ಡ್ ಉಪ್ಪುನಂಚಿನ ಸುಮಾರು theatres at a time release ಆಪುನಂಚಿನ ಒಂಜಿ historical day, that is November fourteenth. And ಐಕ್ ನಿಖಿಲ ಒನ್ ಆಫ್ the reason ಆ ಬರ ನಮ್ಮ ಪ್ರೀಮಿಯರ್ ಈತ ಬೇಗ ಪ್ರತಿ ಕಂಟ್ರಿ ದಾಯ ಮಲ್ತೊಂದುಲ್ಲ ಅಂತ ಬಂದಾಗ ನವೆಂಬರ್ ಫೋರ್ಟೀನ್ ನಂಗೆ ಬೋಡನ ಥಿಯೇಟರ್ ದಿಕ್ಕುನಂದು. ಬಟ್ ಆ ಥಿಯೇಟರ್ಸ್ ಫುಲ್ ಆಯ್ಜಿನಾಲ ಕೂಡ ನಮ್ಮ ತುಳು ಸಿನಿಮಾ ಹಾಲ್ ರಿಲೀಸ್ ಮಲ್ಪಡ ಆಪುಂಡು. ಏರ ದುಂಬರ್ ಪೂಜಾರಿ ಒಂಜಿ ಸಿನಿಮಾ ವರ್ಲ್ಡ್ ವೈಡ್ ರಿಲೀಸ್ ಮಲ್ಪಾರೆ. ಸೊ it's my request, ನಿಕ್ಲೆಗ್ ನಿಜವಾದ ಸಿನಿಮಾ ಇಷ್ಟ ಆದಿತ್ತು ನಾಡ ನಿಕ್ಲ ಫ್ರೆಂಡ್ಸ್ ಬರ್ಲೆ, ದುಬೈ ಇತ್ತಗ್ಲಿಕ್ ಬರ್ಲೆ, ಊರ್ದಗ್ಲಿಕ್ ಬರ್ಲೆ. ನವೆಂಬರ್ ಫೋರ್ಟೀನ್ತ್ ವರ್ಲ್ಡ್ ವೈಡ್ ರಿಲೀಸ್ ಆವೊಂದುಂಡು. ఒక ದುಬೈ ಎಲ್ಲೆಲ್ಲ ಪ್ರೀಮಿಯರ್ ಶೋ ಉಂಡು, ಎಲ್ಲೆಲ್ಲ ಜನ ಬರ್ಲೆ. ನಿಕ್ಲೆಗ್ ಇಷ್ಟ ಆದಿತ್ತನ ಪಿದೆ ನಮ್ಮ ಕ್ಯಾಮ್ರಾ ಬತ್ತೊಂದು ನಿಕ್ಲೆ ಗೊತ್ತುಂಡು, ಆಬ್ವಿಯಸ್ಲಿ ಕ್ಯಾಮ್ರಾ ಬತ್ತೊಂದು ಕಾತೊಂದು ಉಪ್ಪ. ಸೊ ಒಂಚೂರು ಇಷ್ಟ ಆದಿತ್ತು ನಿಂತ ಎಂಜಿನ ಎನರ್ಜಿ ತೋಜಾರೆ, ಆ ಎನರ್ಜಿ ರಿವ್ಯೂ ಕೊರ್ಲೆ. ಸೊ ಸೂಪರ್ ನಾವು ಮಾತ್ರೆಗಳ ಗೊತ್ತುಂಡು, ಮಾತಾ ಸಿನಿಮಾಗಳ ಪನ್ಪೇರಂದು ಜೆನ್ಯೂನ್ ಆದ್ ನಿಕ್ಲ ಉಲಾಡಿ ದಾದ ಬರ್ಪುಣ ಐನ್ ಪನ್ಲೆ. ಅಂಡ್ ನಮಕ್ we are targeting entire Karnataka ಏನಿದಾದ್ರ ಒಂಚೂರು ಕನ್ನಡ ಬರ್ಪುಣ ಒಂಚೂರು ಕನ್ನಡ ರಿವ್ಯೂ ಕೊರ್ಲೆ. It will help us a lot. Thank you so much. ಇತ್ತೆ ದಿನೇಶ್ ಅಣ್ಣ ಒನ್ಸ್ ಅಗೇನ್. ಸೊ ಈ ಶೋ ದುಬೈಡ್ ಪ್ರೀಮಿಯರ್ ಅಂತ ಪನ್ಪುನ ಫಸ್ಟ್ ಶೋ. ಸೊ ಮುಂದುರ್ದು ದುಬೈದ ಜರ್ನಿ ಶುರು ಆವೊಂದುಂಡು. ದಿನೇಶ್ ಅಣ್ಣ, thank you so much, love you so much. And <laughs> Okay, two, two, one. Jai cinema ಹೇಗಿತ್ತು? Jai, three, two, one, and go! Thank you so much. Love you all. Thank you. Thank you.